ನೀನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ. ಸತೀಶ!
ನಾನೇನು ಮಾಡಿಲ್ಲ, ಏನು ಮಾಡಿಲ್ಲ ಸತೀಶ. ಸುಮ್ನೆ ಕರಿಮಣಿ ಮಾಲೀಕ ಹಾಡು ಹೇಳ್ಕೊಂಡು ಸುಮ್ನೆ ಹಿಂಗ್ ಮುಟ್ತಾ ಇಟ್ಟೆ. ಏನು ಮಾಡಿಲ್ಲ, ಏನು ಮಾಡಿಲ್ಲ. ಮಂಚದ ಮೇಲೆ ಹೋಗಿ ಸುಮ್ಮತ್ತ.
ಏನಾಯ್ತು?
ಲವ್, ನಮ್ ಮಲ್ಗಿದಾಗ ಮೀನಾಕ್ಷಿನೂ ಸತೀಶನು ನಮ್ ತಲೆ ಮೇಲೆ ಕಲ್ಲೆ ತಕ್ಬಿಟ್ಟು ನಮ್ ಚಿನ್ನ ಎತ್ಕೊ ಹೋಯ್ತಿದ್ರು.
ನನಗೂ ಅದೇ ಥರ ಕನ್ಸು ಬಿತ್ತು ಕಣ.
ಲವ್, ಇಲ್ಲಿರೋ ಡೇಂಜರು. ನಡಿ, ಯಾರು ಬರ್ಲಿ ಯಾರು ಬಿಡ್ಲಿ, ನಮ್ಮ ಪಾಡಿನ ಹೋಮ.
ನಡಿ ನಡಿ.
ಅಪ್ಪ, ಯಾರಾದ್ರೂ ಬನ್ನಿ, ಯಾರಾದ್ರೂ ಬಿಡ್ರಿ, ಯಾಕ ಜಾಗ ಸೇಫ್ ಇಲ್ಲ. ನಮ್ಮ ಪಾಡಿಗೆ ನಾವು ಹೋಯ್ತಾ ಇದೀವಿ, ನೀವೇನಾದ್ರೂ ಮಾಡ್ಕೊಳ್ಳಿ.
ಅಣ್ಣ, ಇನ್ನೇನ್ ಬೆಳಕರಿತೆ, ನಡಿಯೋಣ ಹೋಗೋಣ.
ಬಲ ಸತೀಶ.
ಆಯ್ತು, ಬರ್ತೀನಿ ನಡಿ.
ಬಾ ಮೀನಾಕ್ಷಿ.
ಏಯ್, ಯಾರ ನೀನು?
ವೀರ.
ಕತ್ಲಲ್ಲಿ ಏನೋ ಮಾಡ್ತಾ ಇದೀಯಾ?
ನಾನಿಷ್ಟೊತ್ತಲ್ಲಿ ಓಡಾಡೋದು.
ಹಾ
ಅಣ್ಣ, ಇವನ್ ಯಾರೋ ಬೇಟೆ ಆಡೋನ್ ಇರ್ಬೇಕು.
ಹಾ, ನೋಡ, ಹತ್ ಕಡೆಗೆ ಹೋಗು. ಹಂದಿ ಕೊತ್ತಿ ಕುಂದ್ಲಿ ಎಲ್ಲ ಸಿಗ್ತವೆ, ಹತ್ ಕಡೆಗೆ ಹೋಗು. ಏನೋ? ಹಾ
ಈ ಸೊತ್ತೆಲ್ಲ ನಂದೇ.
ಹಾ,
ನಾವ್ ಹೆಂಗ್ಸಿರೋದ್ ನೋಡಿದಾನೆ ಅನ್ಸುತ್ತೆ, ಅದಕ್ಕೆ ಈ ಸುತ್ತೆಲ್ಲ ನಂದೇ ಅಂತ ಅವನೇ.
ಆಯ್ತು, ಎಲ್ಲರೂ ಒಂದೊಂದು ಬಿಸ್ಕಟ್ ಕೊಟ್ಬಿಡೋಣ.
ಏ, ನೀವು ಬೇಕಿದ್ರೆ ಕೊಡ್ರಿ, ನಾನು ಒಂದು ಕೊಡಲ್ಲ. ನಾನೇ ಕೊಡ್ಲಿ?
ಒಂದಲ್ಲ, ಎಲ್ಲ ಬೇಕು.
ಏ, ಎಲ್ಲ ಬೇಕು. ಗಡ್ಲಿಗೆ ಏನ್ ಸಿಕ್ಸ್ಕೊಂಡಿದೀಯ?
ನೋಡ, ನಾವ್ 5 ಜನ ಇದೀವಿ. ಅವಳನ್ನ ಎಣ್ಣೆಂಗ್ ಸಂದ್ಕೋಬೇಡ, ಯಾವ ಗಂಡ್ಸ್ಗೇನ್ ಕಮ್ಮಿ ಇಲ್ಲ.
ಏ, ಇವನ ಹತ್ರ ಏನ್ ಮಾತು? ನಡಿಯೋ ಕುಮಾರ,
ನಡಿಯೋ,
ಹೋಗು, ದುಡ್ಡು ಮನಿಕೋ.
ನಡಿಯೋ ಗೋಪಾಲ, ಹೋಗ್ ಮೀನಾಕ್ಷಿ.
ನಡಿಯೋಣ.
ಹಾ, ಹೋಗ.
ಸೊತ್ತು ಬೇಕಂತ ಸೊತ್ತು.
ಏ ಸತೀಶ,
ಏ ಏ ಸತೀಶ,
ಹೆಂಗ ಕಾಲ್ ಚಾರ್ಬಿಡ್ತಾ?
ಏನಾಯ್ತು?
ಏನಾಯ್ತು ಅಂತಾನೆ ಗೊತ್ತಾಗ್ಲಿಲ್ಲ ಕಣ.
ಅಯ್ಯೋ ನಿಮ್ಮ.
ಏನಾಯ್ತು? ಹಾ ಹಾ,
ಗೋಪಾಲ, ಅವನಿಗೂ ಚೇರ್ ಕೊಟ್ಬಿಡು. ನೋಡಕ್ಕಂಗಿದ್ರು ತುಂಬಾ ಬಲಿಷ್ಠವಾಗ ಅವನೇ, ಕಿರಿಕ್ ಬೇಡ.
ಇದನ್ನ ಆರು ಭಾಗ ಮಾಡ್ರು. ಅವನು ಯಾರು ಏನು ಎತ್ತ ಅಂತ ವಿಚಾರಿಸ್ಕೊಂಬರ್ತೀನಿ. ಹಾ ಹಾ.
ಅಲ್ಪ, ಇಲ್ಲೇನು ಮಾಡ್ತೀಯ ನೀನು? ಯಾವೂರು?
ಕಾಡಲ್ಲಿ ನಾನಿರೋದು.
ಏನ್ ಕೆಲಸ ಮಾಡ್ತೀಯಾ?
ನಂದು ಟಿಂಬರ್ ಬಿಸ್ನೆಸ್.
ಮರ ಕಡ್ದು ಸಾಕ್ಸೋದು.
ಎಲ್ರಿಗೂ ಯಾಕೆಲ್ಲ ಸಮ ಆಗ್ತಿದ್ಯಾ? ಅವನು ಒಂದೆರಡು ಕಮ್ಮಿ ಹಾಕೋ ಗೊತ್ತಾಗಲ್ಲ. ಏ ದಡ್ ಮೂದ.
ಯಾವ್ಯಾವ ಮರ ಕಡಿತೀಯ?
ನಾನ್ ಕಡಿಯೋದು ಬೇರೆ ಗಂಧದ ಮರ ಮಾತ್ರ.
ಹ್ಮ್ ಹ್ಮ್ ಹ್ಮ್. ಮತ್ತೆ ಅದು ಬಿಟ್ಟು
ಆಣೆ ತಂತ.
ಆನೆದಂತ ಅದನ್ನೇ ತಂದು ಕೊಡ್ತಾರೆ.
ಯಾರು ತಂದ್ಕೊಡಲ್ಲ, ನಾನೇ ನಾನೇ ಕಡಿದು ತಗೊಂತೀನಿ.
ಅಲ್ಲಪ್ಪ, ಈ ಸೊತ್ತೆಲ್ಲ ನಂದೇ ಅಂತೀಯ, ಇದನ್ನೆಲ್ಲ ಯಾರು ಕೊಟ್ರು ನಿಂಗೆ?
ಸರ್ಕಾರ ಕೊಡುತ್ತೆ. ವೀರ.
ಬನ್ರು ಬನ್ರು ಬನ್ರು
ಯಾಕೆ?
ಏನಣ್ಣ,
ಬನ್ರು ಬನ್ನಿ. ಅಲ್ಲಿ ಕುಂತಾನಲ್ಲಲ್ಲಿ ಅವನ ಮನುಷ್ಯ ಅನ್ಕಂಡ್ರ? ಮನುಷ್ಯ ಅಲ್ಲ ಕಣ್ರೋ, ಬೀರಿನ ಪ್ರೇತಾತ್ಮ.
ಏನಣ್ಣ ಹೇಳ್ತಾ ಇದೀಯಾ?
ಏಯ್, ಪ್ರೇತಾತ್ಮನೇ ಕಣೋ.
ಇಲ್ಲ ಸುನಿಲ, ಇವನೇ ಯಾರನ್ನೋ ಕರ್ಸವನೆ, ಒಂದ್ ಸೇರ್ ಎಕ್ಸ್ಟ್ರಾ ತಗೊಳಕ್ಕೆ ದೆವ್ವ ಗಿವ್ವ ಅಂತ ನಾಟಕ ಮಾಡ್ತಾವನೆ.
ನನ್ನ ಮಾತ ಮೇಲೆ ನಂಬಿಕೆ ಇಲ್ವಾ?
ಆಹಾ.
ಹಂಗೆ ನೋಡ್ತಾರೆ. ನೋಡಿ.